ಬಲಚೋ ನತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕಟ್ಟಿ ಹೆಣಗಳನ್ನು ಕೆಡವಿ ರಣದೋ ಮುಯಿಸಿಕೊಳ್ಳುವೆ. ಕೃಷ್ಣ.
ಭೀಮಸೇನ.
ಬಲಚೋ ನತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳು ಕಚ್ಚಿ ಹೆಣಗಳನ್ನು ಕೆಡವಿ ರಣದೋ ಮುಯಿಸಿಕೊಳ್ಳುವೆ.
ತಂಗಿ.
ರಣದೋ ಮುಯಿಸಿಕೊಳ್ಳುವೆ. ಕೃಷ್ಣ. ಪಾಂಡವರ ರಚಿಯ ತುರುಬನ ಮುಟ್ಟಿದ ಚಂಡಕ ರವ ಗುಂಡಿಗೆ ಸೇಳೆ. ಬಾ ಬಾ.
ತಂಗಿ.
ಪಾಂಡವರ ರಚಿಯ ತುರುಬನ್ನು ಮುಟ್ಟಿದ ಚಂಡಕ ಗುಂಡಿಗೆ ಸೇಳೆ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ. ಗರಿವ ಕೋ ಮೋಡದನ್ವಯ ಓರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವ ತೋರ್ಪಡಿಸಿ.
ತಂಗಿ.
ಗರಿವ ಕಾರ್ ಮೋಡದನ್ವಯ ಓರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವ ತೋರ್ಪಡಿಸಿ. ದರ್ಪದಿಂದ ಮೆರುವ ಕುರುವರರ ಕಾಲ್ಗಳ ಪಿಡಿದು
ತಂಗಿ. ರಘುನಂದನ.
ದರ್ಪದಿಂದ ಮೆರುವ ಕುರುವರರ ಕಾಲ್ಗಳ ಪಿಡಿದು ಗಿರಗಿರನೆ ಗಿರಗಿರನೆ ತಿರುಗಿಸಿ ನರ ಕಪ್ಪಳಿಸುವೆ. ಬಾ ಬಾ. ಬಲ ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣ ತಲೆಗಳನ್ನು ಕಚ್ಚಿ ಎಣಗಳು ಕೆಡವಿ ರಣದೋ ಮುಯಿಸಿಕೊಳ್ಳುವೆ. ಬಲ ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳು ಪಚ್ಚಿ ಎಣಗಳನ್ನು ಕೆಡ ರಣದೋ ಮುಯಿಸಿಕೊಳ್ಳುವೆ, ರಣದೋ ಮುಯಿಸಿಕೊಳ್ಳುವೆ. ವಾಸುದೇವ, ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು.
ಭೀಮಸೇನ. ಭೀಮಸೇನ, ಭೀಮಸೇನ.
ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿರಿ, ಅದರ ವಿಷವು ಅಮೃತವಾಗುವುದೇ? ಮರೆತರೇಕೆ ಹಿಂದೆ ನಮಗೆ ನಾನಾ ವಿಧಗಳಾದ ಕಷ್ಟ ಕೇಶಗಳನ್ನು ತಂದೊಡ್ಡಿದ ಆ ಪಾಷಂಡೋಡೆ ನಮಗೆ ಸಂಧಿಯೇ? ಪಾಲಾಕ್ರಣಂ ಮೆಚ್ಚಿಸಿ ಪಾಲಾಕ್ರಣಂ ಮೆಚ್ಚಿಸಿ ಪಡೆದನೆ ಪಾಶು ಪ್ರತಸ್ತಂ ಇದೈದಸ್ತ್ರ ಪ್ರಯೋಗದಿ ಗಳಿಸಿದೆ ನಾ ವಿಜಯನೆಂಬ ಪ್ರಸರ. ಹರಿಗಳ ಹತಗೈಯಲ್ ಹರಿಗಳ ಹತಗೈಯಲ್ ಅಮಿತ ಉತ್ಸಾಹದಿಂದಿಯ ಅನುಜರ ಈ ಪರಿಪೋಯಿಪುದು ದರವೆ ಧರ್ಮಜಗೆ. ಕೃಷ್ಣ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಾಗಿ ಆ ಚಂದ್ರಾರ್ಥವಾಗಿ ಉಳಿಯಬೇಕಾದರೆ ಸಂಧಿಯನ್ನು ನಿರಾಕರಿಸಲೇಬೇಕು, ಯುದ್ಧವು ನಡೆಯೇ ತಿರಬೇಕು.
ಅರ್ಜುನ, ಪಾರ್ಥ.